ಶ್ರೀಮತಿ ಫಾತಿಮಾ ರಸೂಲ್ ಸಾಬ್ ನದಾಫ್, ಅಧ್ಯಕ್ಷರು, ಪುರಸಭೆ ಉಗಾರಕೋಟ್. ಸನ್ಮಾನ್ಯ ಶ್ರೀ ಬಸವರಾಜ್ ಅಡವಿಮಠ ಸಾಹೇಬ್ ಬರಬೇಕಾಗಿತ್ತು. ಅವರಿಗೂ ಶ್ರೀ ವೀರಣ್ಣ ವಾಲಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಕಾಗವಾಡ, ಶ್ರೀ ರವೀಂದ್ರ ಉದಿಗಣ್ಣವರ್, ಸಿಡಿಪಿಒ ಕಾಗವಾಡ ಇವರಿಗೂ.
MTC tutorials के लिए विजिट कीजिए www. MTC tutorials के लिए विजिट कीजिए www.
ಫಲಿತಾಂಶಗಳನ್ನ ಅವಲೋಕನೆ ಮಾಡಿದಾಗ ನಾವು ಕೂಡ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನ ಚಿಂತನೆ ಮತ್ತು ಅವಲೋಕನವನ್ನು ಕೂಡ ಮಾಡಬೇಕಾಗುತ್ತೆ. ಪರೀಕ್ಷೆಗಳನ್ನ ನಾವು ನೋಡಿದಾಗ ಅಷ್ಟೊಂದು ಸ್ಪರ್ಧಾತ್ಮಕ ಈ ಯುಗದಲ್ಲಿ ನಮ್ಮ ಫಲಿತಾಂಶಗಳು ಕಡಿಮೆ ಪ್ರಮಾಣದಲ್ಲಿ ಕೂಡ ಬರ್ತಾ ಇವೆ. ಇದಕ್ಕೆ ಕಾರಣ ಅನೇಕ ವಿಚಾರಗಳಿರ್ಬೋದು.
ಅನೇಕ ತೊಂದರೆಗಳಿರ್ಬೋದು, ಅವೆಲ್ಲವೂ ಸರ್ಕಾರ ಮಟ್ಟದಲ್ಲಿ ಈಗಾಗಲೇ ಬಗೆಹರಿಸಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ನಾವು ಸರ್ಕಾರಿ ಶಾಲೆಯಲ್ಲಿದ್ದರೂ ಕೂಡ ಯಾವುದೇ ಒಂದು Privatisation ಶಾಲೆಗಳಿಗೆ ತುಲನೆಗಳನ್ನು ಮಾಡಿದಾಗ ಕಡಿಮೆ ಆಗುವುದಿಲ್ಲ.
MTC tutorials के लिए विजिट कीजिए W.
ಎಲ್ಲದರಲ್ಲಿಯೂ ಹೆಚ್ಚಿನ ಅಂಕಗಳನ್ನು ಪಡೆದ ಅವರ ಜ್ಞಾನವನ್ನು ವೃದ್ಧಿ ಮಾಡುವಂತಹ ಒಂದು ಕೇಂದ್ರಗಳು ಮತ್ತು ಶಿಕ್ಷಣ ಸಂಸ್ಥೆಗಳಂದ್ರೆ, ಶಿಕ್ಷಣ ಅಂದ್ರೆ ಒಂದು ಗುರುವಿನ ಸ್ಥಾನದಲ್ಲಿ ನಿಂತು ಕೆಲಸ ಮಾಡುವಂತಹ ಗುರುಗಳ ಒಂದು ಆಶೀರ್ವಾದದಲ್ಲಿ ಕಲಿಯುವಂತಹ ಮಕ್ಕಳ ಒಂದು ಉನ್ನತ ಭವಿಷ್ಯಕ್ಕಾಗಿ ತಾವೇನು ದುಡಿತಾ ಇದ್ರಿ, ಅದು ಬಹಳ ಒಂದು ಒಳ್ಳೆಯ ಕೆಲಸ. ಇವತ್ತು ನಾನು ಕೂಡ ಈ ಒಂದು ಮಟ್ಟಕ್ಕೆ ಬರಬೇಕಾದ್ರೆ ನಮ್ಮ ತಂದೆಯವರು ಕೂಡ ಶಿಕ್ಷಕರು. ಅವರು ನೀಡಿದಂತ ಒಂದು ಅನೇಕ ನನ್ನ ಜೀವನದಲ್ಲಿ ಬದಲಾವಣೆ ಘಟನೆಗಳಿಗೆ ಯಾರಾದರೂ ಕಾರಣೀಕರ್ತರಾದ್ರೆ ಆ ಗುರುಗಳ ಸ್ಥಾನದಲ್ಲಿದ್ದಂತ ನನ್ನ ತಂದೆಯವರು. ಮತ್ತು ನಾನು ಒಂದು ಚಿಕ್ಕ ಉದಾಹರಣೆ ಕೂಡ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ತಂದೆಯವರು SLC ಮಾತ್ರ ಕಲಿತು PCH ಮುಗಿಸಿ ಶಿಕ್ಷಕರಾದರೂ ಕೂಡ ಗಣಿತ ವಿಷಯದಲ್ಲಿ ಮತ್ತು ವಿಜ್ಞಾನ ವಿಷಯ ಮತ್ತು ಇಂಗ್ಲಿಷ್ ವಿಷಯದಲ್ಲಿ ಮೂರೂ ವಿಷಯಗಳಲ್ಲಿ ತಮ್ಮದೇ ಆದಂತಹ ಒಂದು ಪಾಂಡಿತ್ಯವನ್ನು ಹೊಂದಿದ್ರು. ಒಮ್ಮೆ ನಾನು ಹೈಸ್ಕೂಲ್ನಲ್ಲಿದ್ದಾಗ ಒಂದು ಸಮೀಕರಣ ಪದ್ಧತಿಯ ಲೆಕ್ಕ ಬಿಡಿಸುವಾಗ ಒಂದು ತೊಂದರೆ ಬಂದಾಗ ನಮ್ಮ ಮನೆಯಲ್ಲಿ ಬಂದು ನಮ್ಮ ತಂದೆಗೆ ಕೇಳಿದ್ದೀನಿ, ಇದು ಈ ತರ ತೊಂದರೆ ಆಗಿದೆ ಅಂತೇಳಿ ಸರಳವಾಗಿ ಬಿಡಿಸಿಕೊಟ್ರು. ಇದನ್ನ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿಷಯವನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ತಾವೆಲ್ಲರೂ ಶಿಕ್ಷಕರು, ಕೆಲವೊಂದು ಸಮಸ್ಯೆಗಳು ಬರ್ತವೆ, ಕೆಲವೊಂದು ತೊಂದರೆಗಳು ಬರ್ತವೆ. ನಾವೇನಾಗ್ತೀವಿ, ನಾವು ಬೇರೆ ಶಿಕ್ಷಕರು ಕೇಳಿದ್ರೆ ನಮ್ಮಲ್ಲಿರುವಂತಹ ಜ್ಞಾನ ಅವ್ರ ಮುಂದೆ ನಾವು ಒಂದು ಕಡಿಮೆ ಆಗ್ತದೆ ಅಂತ ಒಂದು ಭಾವನೆ ಇಟ್ಕೊಂಡು ನಾವು ಕೇಳುವುದಿಲ್ಲ. ನನ್ನ ಪ್ರಕಾರ ಯಾವುದೇ ಒಂದು ತೊಂದರೆಗಳನ್ನ ನಮ್ಮ ಸನ್ಮಿತ್ರರಲ್ಲಿ, ನಮ್ಮ ಬಂಧುಗಳಲ್ಲಿ ಹಂಚಿಕೊಂಡಾಗ ಜ್ಞಾನ ವೃದ್ಧಿ ಆಗುತ್ತೆ ವಿನಃ ಕಡಿಮೆ ಆಗೋದಿಲ್ಲ. ಅಂತ ಒಂದು ಕಾರ್ಯಗಳ ಸಲುವಾಗಿ ಸರ್ಕಾರ ಇವತ್ತು ಅನೇಕ.
ಹಾಗೂ ಸಾವಿತ್ರಿಬಾಯಿ ಫುಲೆಯವರ ಪಾದಗಳಿಗೆ ಗೌರವ ನಮನಗಳನ್ನು ಸಲ್ಲಿಸಿ, ಈ ಸರಳ ಹಾಗೂ ಸುಂದರ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಶ್ರೀಶೈಲ ಶಾಸ್ತ್ರಿಗಳೇ, ಈ ಕಾರ್ಯಕ್ರಮದ ದೇಶಾದ್ಯಂತ ಇವತ್ತು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದೆ. ಅನೇಕ ಶಿಕ್ಷಕರನ್ನ ಇವತ್ತ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮಗಳು, ಶಿಕ್ಷಣದ ಕುರಿತಾದ ಅನೇಕ ಚಿಂತನಾ ಕಾರ್ಯಕ್ರಮಗಳು ಇವತ್ತು ದೇಶಾದ್ಯಂತ ನಡೀತಾ ಇದೆ. ಈ ದಿನಾಚರಣೆ ಅತ್ಯಂತ ಮಹತ್ವವಾದದ್ದು. ಒಂದು ದೃಷ್ಟಿಯಲ್ಲಿ ಶಿಕ್ಷಕರಾಗಿರ್ತಕ್ಕಂಥ ನಮಗೆ ಆತ್ಮಾವಲೋಕನದ ದಿನನೂ ಕೂಡ ಹೌದು. ಯಾವ ಕಾಲಕ್ಕೂ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವವಾದದೆ.
ಈಗ ಅನೇಕ ರೀತಿಯಾಗಿರ್ತಕ್ಕಂಥ ಬದಲಾವಣೆಗಳು ತಾಂತ್ರಿಕತೆಯಿಂದ ಆಗಿದ್ರು ಕೂಡ ಕ್ಲಾಸ್ ರೂಮ್ ವ್ಯವಸ್ಥೆ, ಕೋಣೆಯ ಒಂದು ವ್ಯವಸ್ಥೆ ಇವತ್ತ ಬಹಳಷ್ಟು ಬದಲಾವಣೆ ಆಗಿದ್ರು ಕೂಡ ಸ್ಮಾರ್ಟ್ ಕ್ಲಾಸ್ಗಳು ಬಂದಿವೆ, ಅನೇಕ ತಂತ್ರಜ್ಞಾನ ಇವತ್ತು ಬಂದಿದೆ. ಬಂದರೂ ಕೂಡ ಶಿಕ್ಷಕನ ಪಾತ್ರ ಯಾವಾಗಲೂ ಕೂಡ ಅದು ತನ್ನ ಸ್ಥಾನವನ್ನು ಉಳಿಸಿಕೊಂಡಿರ್ತದೆ. Nothing can be replaced by teacher's position. ಶಿಕ್ಷಕನ ಸ್ಥಾನವನ್ನ ಯಾವುದೇ ತಂತ್ರಜ್ಞಾನ ಬದಲಿಸಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕರು ಬೇಕೇ ಬೇಕು. ಆದ್ರೆ ಬದಲಾಗ್ತಕ್ಕಂಥ ತಂತ್ರಜ್ಞಾನಕ್ಕೆ, ವ್ಯವಸ್ಥೆಗೆ ಶಿಕ್ಷಕರು ಕೂಡ ಹೊಂದಿಕೊಂಡು ಶಿಕ್ಷಣವನ್ನ ಪುನರುತ್ಥಾನ ಮಾಡ್ತಕ್ಕಂಥ ಕೆಲಸ ಇವತ್ತು ನಮ್ಮಿಂದ ಆಗಬೇಕಾಗಿದೆ ಅಂತಕ್ಕಂಥ ಅವಲೋಕನವನ್ನು ಮಾಡ್ತಕ್ಕಂಥ ದಿನವೂ ಕೂಡ ಇವತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ರಾಧಾಕೃಷ್ಣನ ಕುರಿತು ಕೆಲವೊಂದಿಷ್ಟು ವಿಚಾರಗಳನ್ನ ನಾವು ಇವತ್ತು ತಿಳಿದುಕೊಳ್ಳೋದು ಕೂಡ ಒಂದು ಮಹತ್ವದ ಸಂಗತಿ ಅಂತಕ್ಕಂಥದ್ದು ನನ್ನ ಭಾವನೆ. ನಮ್ಮ ವೇದ ಪುರಾಣ ಶಾಸ್ತ್ರಗಳೆಲ್ಲ ಈ ಗುರುವಿನ ಸ್ಥಾನದ ಬಗ್ಗೆ ಬಹಳಷ್ಟು ವಿಷಯವನ್ನು ಹೇಳಿದ್ದಾರೆ. ನಾನೆಲ್ಲ ಅದನ್ನು ನಿಮಗೆ ಪುನಃ ಇಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನೀವೆಲ್ಲ ವಿದ್ವಜ್ಜನರು, ಅದು ಬಹಳ ಸರಳವಾಗಿ ಹೇಳಿದ ತನ್ನ ವಚನದಲ್ಲಿ ನೋಡಿ, ಈ ಗುರುವಿನ ಅಥವಾ ಶಿಕ್ಷಕನ ಸ್ಥಾನವನ್ನು ಎಷ್ಟು ಸರಳವಾಗಿ ಬಹಳ ಸುಲಭವಾಗಿ ಸರ್ವಜ್ಞ ಏನ್ ಹೇಳ್ತಾನಂತಂದ್ರ, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಂದ ಬಂಧು ಉಂಟೆ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಬೇರೆ ಯಾರು ಕೂಡ ಗುರುವಿನ ಸ್ಥಾನವನ್ನ ತುಂಬಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ. ಬಂಧುಗಳಿದ್ದವ್ರು ಬೇಕಾದಷ್ಟು ಇರ್ಬೋದು, ಅವ್ರು ಬಂದು ಉಂಟು ಹೋಗ್ತಾರೆ. ಆದ್ರೆ ನಿಜವಾದ ಒಬ್ಬ ವ್ಯಕ್ತಿಯನ್ನ ರೂಪು ಮಾಡ್ತಕ್ಕಂಥವ, ವ್ಯಕ್ತಿಯನ್ನ ಬದಲಾವಣೆ ಮಾಡ್ತಕ್ಕಂಥವ, ಬಂಧನವನ್ನ ಕಳಿಸ್ತಕ್ಕಂಥವ ಯಾರಂತಂದ್ರ ಅವ ಗುರು ಅಂತಕ್ಕಂಥ ಮಾತನ್ನ. ಗುರುಗಳಲ್ಲಿ ಎರಡು ಪ್ರಕಾರದ ಗುರುಗಳಿದ್ದಾರೆ. ಒಬ್ಬರು ಲೌಕಿಕ ಗುರುಗಳು, ಇನ್ನೊಬ್ಬರು ಆಧ್ಯಾತ್ಮಿಕ ಗುರುಗಳು. ಆಧ್ಯಾತ್ಮಿಕ ಗುರುಗಳು ಅವರು ಮುಕ್ತಿ ಮಾರ್ಗವನ್ನು ತೋರಿಸ್ತಾ ಇದ್ದಾರೆ. ಲೌಕಿಕ ಗುರುಗಳು ಅಂತಂದ್ರೆ ನಾವೆಲ್ಲ ಶಿಕ್ಷಕರು, ನಾವು ಜೀವನ ಮಾರ್ಗವನ್ನು ತೋರಿಸ್ತಕ್ಕಂಥವ್ರು. ವಿದ್ಯಾರ್ಥಿಗಳಿಗೆ ಜೀವನ ಮಾರ್ಗವನ್ನು ತೋರಿಸ್ತಕ್ಕಂಥ ಘನತರವಾಗಿರ್ತಕ್ಕಂಥ ಕೆಲಸ ಯಾರ್ದಾದ್ರೂ ಆಗಿದ್ರೆ ಅದು ಶಿಕ್ಷಕರದ್ದು. ಅಂತ ಮಹತ್ವದ ಸ್ಥಾನವನ್ನ ಇವತ್ತು ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಹೊಂದಿದ್ದೇವೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾವು ಇವತ್ತು ಜಿಜ್ಞಾಸೆಯನ್ನ ಬೆಳೆಸಿಕೊಳ್ಬೇಕಾಗಿರ್ತಕ್ಕಂಥದ್ದಿದೆ. ಒಬ್ಬ ಶಿಕ್ಷಕ ಮಾರ್ಗದರ್ಶಕನಾಗಿರ್ತಾನ, ಹಿತೈಷಿ ಆಗಿರ್ತಾನ, ಬಂಧು ಆಗಿರ್ತಾನ, ಪ್ರೇರಣಾ ಶಕ್ತಿಯಾಗಿರ್ತಾನ, ಎಲ್ಲಕ್ಕೂ ಮಿಗಿಲಾಗಿ ಅವ ವಿದ್ಯಾರ್ಥಿಯ ಪಾಲಿಗೆ ದಾರಿ ದೀಪವಾಗಿರ್ತಾನ ಅಂತಕ್ಕಂಥದ್ದನ್ನ ನಾವು ಮರೆಯಬಾರದು.
ಇನ್ನು ರಾಧಾಕೃಷ್ಣನರ ಬಗ್ಗೆ ಅವರ ಜೀವನ ಮತ್ತು ಸಾಧನೆ ಬಹಳ ಅಗಾಧವಾಗಿರ್ತಕ್ಕಂಥದ್ದು. ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಇಷ್ಟು ಎತ್ತರಕ್ಕೆ ಏರಬಲ್ಲನೆ ಅಂತಕ್ಕಂಥದ್ದು ಯಾರಿಗಾದ್ರೂ ಕೂಡ ಸುಲಭವಾಗಿ ದಿಗ್ಮೂರನೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಅವರ ಜೀವನ ಚರಿತ್ರೆಯನ್ನು ಓದಿದಾಗ ನಮಗ ಗೊತ್ತಾಗ್ತದೆ. ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದು ಅವರು ತಮ್ಮ ಪ್ರತಿಭೆಯ ಮುಖಾಂತರನೇ ಬಹಳ ಮಹತ್ವಪರವಾಗಿರ್ತಕ್ಕಂಥ ಸ್ಥಾನಗಳನ್ನ ವಹಿಸಿಕೊಂಡಿರ್ತಕ್ಕಂಥವ್ರು ರಾಧಾಕೃಷ್ಣನ್ ಅವರು. ಅವರ ವ್ಯಕ್ತಿತ್ವ ಬಹುಮುಖವಾಗಿರ್ತಕ್ಕಂಥದ್ದು. ಏನೆಲ್ಲ ಆಗಿದ್ರು ನೋಡಿ ಅವರು. ರಾಧಾಕೃಷ್ಣನ ಒಬ್ಬ ಶ್ರೇಷ್ಠ ಅಧ್ಯಾಪಕರಾಗಿದ್ದರು, ರಾಧಾಕೃಷ್ಣನ ಒಬ್ಬ ಶ್ರೇಷ್ಠ ಆಡಳಿತಗಾರರಾಗಿದ್ದರು, ರಾಧಾಕೃಷ್ಣನ ಒಬ್ಬ ಶ್ರೇಷ್ಠ ರಾಜತಾಂತ್ರಿಕರಾಗಿದ್ದರು, ರಾಧಾಕೃಷ್ಣನ ಒಬ್ಬ ಶ್ರೇಷ್ಠ ರಾಜನೀತಿಜ್ಞಾಗಿದ್ದರು, ರಾಧಾಕೃಷ್ಣನ ಒಬ್ಬ ಶ್ರೇಷ್ಠ ರಾಜ್ಯಸಭೆಯ ಅಧ್ಯಕ್ಷರಾಗಿದ್ದರು, ಶ್ರೇಷ್ಠ ಉಪರಾಷ್ಟ್ರಪತಿಯಾಗಿದ್ದರು, ಶ್ರೇಷ್ಠ ರಾಷ್ಟ್ರಪತಿಯಾಗಿದ್ದರು, ಶ್ರೇಷ್ಠ ರಾಯಭಾರಿಯಾಗಿದ್ದರು, ಶ್ರೇಷ್ಠ ಲೇಖಕರಾಗಿದ್ದರು, ಶ್ರೇಷ್ಠ ವಾಗ್ಮಿಗಳಾಗಿದ್ದರು, ವಿದ್ವಾಂಸರಾಗಿದ್ದರು, ಪಂಡಿತರಾಗಿದ್ದರು. ಹೀಗೆ ಅವರ ಬಗ್ಗೆ ಬೇಕಾದಷ್ಟು ಉಪಮೇಯಗಳನ್ನು ಅವರ ವ್ಯಕ್ತಿತ್ವದ ಬಗ್ಗೆ ನಾವು ಕೊಡ್ತಾ ಹೋಗ್ಬೋದು. ಒಬ್ಬನೇ ವ್ಯಕ್ತಿ ಇಷ್ಟೆಲ್ಲ ಬಹುಮುಖವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನ ತನ್ನ ಸಾಧನೆಯ ಮುಖಾಂತರ ಬಳಸಿಕೊಂಡಿರ್ತಕ್ಕಂಥದ್ದು ನಿಜವಾಗಿಯೂ ನಮಗ ಸೋಜಿಗವನ್ನು ಉಂಟು ಮಾಡ್ತಕ್ಕಂಥ ಸಂಗತಿ. ಈ ಹಿನ್ನೆಲೆಯಲ್ಲಿ ರಾಧಾಕೃಷ್ಣನರ ಜೀವನ ಚರಿತ್ರೆಯನ್ನ ನಾವು ಮೆಲುಕಾಡಿಸಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಅದನ್ನು ಮುಣಿಸಬೇಕು ಅಂತಕ್ಕಂಥ ಕಳಕಳಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇಲ್ಲ, ನಿಮಗೆಲ್ಲ ರಾಧಾಕೃಷ್ಣನರ ಬಗ್ಗೆ ಗೊತ್ತಿರ್ತಕ್ಕಂಥ ವಿಷಯಗಳೇ ಆದರೂ ಕೂಡ ಕೆಲವೊಂದಷ್ಟು ವಿಚಾರಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಆಗಲೇ ಪ್ರಸ್ತಾಪಿಸಿದ ಹಾಗೆ ಇವತ್ತು ರಾಧಾಕೃಷ್ಣನರ ಜನ್ಮದಿನದ ನಿಮಿತ್ತವಾಗಿ ಶಿಕ್ಷಕರ ದಿನಾಚರಣೆಯನ್ನ ಆಚರಣೆ ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಸಂಗತಿ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅವರು ರಾಷ್ಟ್ರಪತಿಯಾದಾಗ ಅವರ ವಿದ್ಯಾರ್ಥಿ ಬಳಗ ಅವರ ಹತ್ರ
ಸತ್ಕಾರ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ಎದೆಯ ಹಣತೆಯಲ್ಲಿ ಅಕ್ಷರದ ದೀಪ ಹೊತ್ತಿಸಿ ಅಗಣಿತ ಮಂದಿಯ ಬಾಳಿಗೆ ಭವ್ಯ ಬೆಳಕು ನೀಡಿದ ಪರ ಎಲ್ಲರಿಗೂ ನಮನಗಳು. ಸನ್ಮಾನ ವೇದಿಕೆ ಮೇಲಿರುವಂತಹ ಗಣ್ಯರಿಂದ ಸನ್ಮಾನ ಕಾರ್ಯಕ್ರಮ. ಬಹುಶಃ 30-40 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತರಾದಂತಹ ನಿವೃತ್ತ ಶಿಕ್ಷಕರ ಸನ್ಮಾನ.
ಮುಂದಿನ ತಯಾರಿ ಇರ್ತಾ ಇದೆ S J Devanagari sir, MHP. ಇನ್ನು ಅಧ್ಯಕ್ಷೀಯ ಭಾಷಣ, ಶ್ರೀಗಳ ಆಶೀರ್ವಚನ. ಶ್ರೀ ಜಿ ಎ ಹುಡುಗರು ವೇದಿಕೆ ಹತ್ರ ಆಗಮಿಸಬೇಕು ದಯಮಾಡಿ. R D Kamble sir, Mulwad high school. S G Kurne ಶಿಕ್ಷಕರು, ಕೆಜಿಎಸ್ ಐನಾಪುರ್. ಚೇತನ ಗ್ರಂಥಗಳ ಬಿಡುಗಡೆ ಕಾರ್ಯಕ್ರಮ ಗಣ್ಯರಿಂದ ನೆರವೇರ್ತಾ ಇದೆ. ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕು.
ಅದೇ ರೀತಿ ಇಂದು
ಆಚರಣೆಯನ್ನ ಮಾಡದೆ ಶಿಕ್ಷಕರು ದಿನಾಲೂ ತಮ್ಮ ಕರ್ತವ್ಯದ ಮುಖಾಂತರ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದರ ಶ್ರೇಯಸ್ಸು ಸಲ್ಲಬೇಕಾಗಿರ್ತಕ್ಕಂಥದ್ದು ಶಿಕ್ಷಕ ವೃಂದಕ್ಕೂ ಮತ್ತು ಗುರು ವೃಂದಕ್ಕೂ. ಶಿಸ್ತು, ಸತತ ಪ್ರಯತ್ನ, ಜ್ಞಾನ ಇವೆಲ್ಲವೂ ಕೂಡಿದಾಗ ಯಶಸ್ಸು ಸಿಗ್ತದೆ ಅಂತಕ್ಕಂಥದ್ದನ್ನು ತಿಳಿಸಿಕೊಟ್ಟಿರ್ತಕ್ಕಂಥವ್ರು ಗುರುಗಳು. ಇವತ್ತು ನಾವು ಈ ಎಲ್ಲ ಹಂತಕ್ಕೆ ಬಂದ ನಿಲ್ಲಕ್ಕೆ ಕಾರಣಕರ್ತರೇ ನಮ್ಮ ಗುರುಗಳು ಮತ್ತು ತಂದೆ ತಾಯಿ. ಹಾಗಾಗಿ ಇವತ್ತಿನ ಮಕ್ಕಳು ನಾಳಿನ ದೇಶದ ಭವಿಷ್ಯತ್ತಿನ ಪ್ರಜೆಗಳು ಅಂತಕ್ಕಂಥದ್ದು ಮಾತಿದೆ. ಅದನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಗುರುಗಳು. ಅದನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ. ಹಾಗಾಗಿ ಶಿಕ್ಷಕರು ಇವತ್ತು ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಅವರನ್ನ ತೊಡಗಿಸಿಕೊಂಡು ಕೆಲಸವನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಶಿಕ್ಷಕ ವೃತ್ತಿಯವರು ಅತ್ಯಂತ ಶಿಸ್ತಿನಿಂದ, ತಾಳ್ಮೆಯಿಂದ, ಅಚ್ಚುಕಟ್ಟುತನದಿಂದ ಯಾವುದೇ ಸಣ್ಣ ಲೋಪದೋಷಗಳಾಗದೇ ಇರುವ ಹಾಗೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಹಿಂದಿನ ಯೋಜನೆಗಳು, ಮುಂಬರುವ ಯೋಜನೆಗಳು, ಬರ್ತಕ್ಕಂತಹ ಎಲ್ಲ ಕೆಲಸಗಳಲ್ಲೂ ಕೂಡ ತಾವು ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿ ಈ ಹಿಂದಿರ್ತಕ್ಕಂಥ ಯಶಸ್ವಿಯನ್ನ ಮಾಡಿದ್ರಿ. ಮುಂಬರುವ ಕೆಲಸಗಳನ್ನು ಕೂಡ ಅತ್ಯಂತ ಯಶಸ್ವಿಯನ್ನಾಗಿ ಮಾಡಿ ನಾವು ಸರ್ಕಾರದ ಯೋಜನೆಗಳನ್ನ, ಕೆಲಸಗಳನ್ನ ಸಾರ್ವಜನಿಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಮುಂದುವರಿಸಿಕೊಂಡು ಹೋಗಿ ಅದನ್ನ ಯಶಸ್ವಿಯನ್ನ ಮಾಡೋಣ. ಇವತ್ತು ನಿವೃತ್ತಿ ಹೊಂದಿರತಕ್ಕಂಥ ಶಿಕ್ಷಕರಿಗೆ ಸನ್ಮಾನವನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರು ವೃತ್ತಿಯಿಂದ ನಿವೃತ್ತರಾದರೂ ಅವರು ಪ್ರವೃತ್ತಿಯಿಂದ ಅವರು ಯಾವತ್ತೂ ನಿವೃತ್ತರಾಗುವುದಿಲ್ಲ. ಹಾಗಾಗಿ ಈ ಶಿಕ್ಷಕರ ವೃತ್ತಿಗೆ ಇರ್ತಕ್ಕಂತಹ ಗೌರವ, ಅಭಿಮಾನ ಅವರು ಇರೋವರೆಗೂ, ಅವರ ನಂತರನೂ ಕೂಡ ಉಳಿತಕ್ಕಂತಹ ಒಂದೇ ಒಂದು ವೃತ್ತಿ ಯಾವುದಂದ್ರೆ ಅದು ಶಿಕ್ಷಕ ವೃತ್ತಿ. ಅದನ್ನ ನಾವು ಗೌರವಿಸಿ, ಉಳಿಸಿಕೊಂಡು, ಬೆಳೆಸಿಕೊಂಡು, ಹಿಂದಿರ್ತಕ್ಕಂಥವ್ರನ್ನ ಸ್ಮರಿಸಿಕೊಂಡು, ಇವತ್ತು ಅಳವಡಿಸಿಕೊಂಡು, ಮುಂಬರುವ ಜನರಿಗೆ, ಮುಂಬರುವ ವಿದ್ಯಾರ್ಥಿಗಳಿಗೆ ತಿಳಿಸಿ ಅದನ್ನ ಬೆಳೆಸುವಂತ ಕಾರ್ಯ ನಮ್ಮೆಲ್ಲರದು ಆಗಬೇಕು. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ಮತ್ತು ಸಮಸ್ತ ಶಿಕ್ಷಕ ವರ್ಗ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಶಿಕ್ಷಕ ದಿನಾಚರಣೆ ಶುಭಾಶಯಗಳೊಂದಿಗೆ.
ಮಾತುಗಳು ಈ ಶಿಕ್ಷಕರ ದಿನಾಚರಣೆಗೆ ಕಾರಣ ಏನು ಅನ್ನುವಂತಹ ಮೂಲದಿಂದ ಮಾತಾಡ್ಕೊಂಡು ಬಂದು ಇಲ್ಲಿಯವರೆಗೆ ತಂದು ನಿಲ್ಲಿಸಿರುವಂಥದ್ದು. ನೀವು ಎಲ್ಲ ಸಮಯ ಆಗೈತಿ, ಊಟದ ಸಮಯ ಆಗೈತಿ, ಅರ್ಧ ಜನ ಹೋಗ್ಯಾರ. ನಮ್ಮ ಗುರುಗಳು ಮತ್ತ ಪ್ರವಚನದಾಗ ಅಲ್ಲಲ್ಲಿ ಹೇಳ್ತಿರ್ತಾರೆ ಏನಂದ್ರ, ಜೊಳ್ಳು ಕಾಳು ಹಾರಿ ಹೋಗ್ಯಾವ, ಗಟ್ಟಿ ಮಾತ್ರ ಉಳ್ದಾವ. ಜೊಳ್ಳು ಕಾಳು ಹಾರಿ ಹೋಗ್ಯಾವ, ಗಟ್ಟಿ ಗಟ್ಟಿ ಮಾತ್ರ ಉಳ್ದಾವ ಅಂತ. ಯಾಕಂದ್ರೆ ನನಗಿಷ್ಟು ಸಂತೋಷ ಅನಿಸುತ್ತಿಲ್ಲ, ಇಲ್ಲಿ ಈಗ ಕೂತವ್ರ ಮಾತ್ರ ಗಟ್ಟಿ ಅದರ ಅನ್ನೋದು ಖಾತ್ರಿ ಆಯ್ತು, ಖಾತ್ರಿ ಆಯ್ತು. ಉಪನ್ಯಾಸ ಅಂದ ಕೂಡಲೇ ಒಂದು ಪ್ರಸಂಗ ನೆನಪು ಬರ್ತದೆ. ಯಾಕಂದ್ರೆ ಇಲ್ಲಿ ತನಕ ತಾಸು, 2 ತಾಸು, 3 ತಾಸು ಸಮೀಪ ಬಂದು ನಿಂತ್ಕೊಂತು ಒಂದಿಷ್ಟು ಒಬ್ಬರು ಒಂದು ಊರೊಳಗ ಉಪನ್ಯಾಸ ಮಾಡಿಸ್ಬೇಕು ಅಂತ ಹೇಳಿ ಒಬ್ಬ ಅದ್ಭುತವಾಗಿರುವಂತಹ ಮಾತುಗಾರರನ್ನ ಸಂಪರ್ಕ ಮಾಡ್ತಾರಂತೆ. ಆ ಸಂಪರ್ಕ ಮಾಡಿದ ಮೇಲೆ ಅವ್ರ ಹತ್ರ ಹೋಗಿ, ಹಿಂಗ್ರಿ ನಮ್ಮ ಊರೊಳಗೆ ಒಂದು ಕಾರ್ಯಕ್ರಮ ಐತಿ, ನಮ್ಮ ಊರೊಳಗೆ ನಿಮ್ಗೆ ಒಂದಿಷ್ಟು ಕಾರ್ಯಕ್ರಮ ಇರೋದ್ರಿಂದ ನೀವು ಬಂದು ಒಂದಿಷ್ಟು ಉಪನ್ಯಾಸವನ್ನು ಕೊಡ್ಬೇಕು, ಒಂದಿಷ್ಟು ಮಾತಾಡಬೇಕು ಅಂತ ಹೇಳಿ ಅವರನ್ನು ಹೋಗಿ ಆಹ್ವಾನ ಕೊಡ್ತಾರೆ. ಅವಾಗ ಅವರು ಒಂದು ಕಂಡೀಷನ್ ಹಾಕ್ತಾರೆ. ಉಪನ್ಯಾಸ ಪ್ರವಚನಕಾರರಾಗಿರ್ಬಹುದು, ಉಪನ್ಯಾಸಕರು ಏನೋ ಅನ್ಕೋಬಹುದು. ಅವರೊಂದು ಕಂಡೀಷನ್ ಹಾಕ್ತಾರೆ ಏನಂದ್ರೆ, ನಾ ಒಂದು ತಾಸು ಮಾತಾಡ್ಬೇಕಾದ್ರೆ 5 ಲಕ್ಷ ರೂಪಾಯಿ ನನ್ನ ಫೀ ಐತೆ. 5 ಲಕ್ಷ ರೂಪಾಯಿ ಒಂದು ತಾಸು ಮಾತಾಡಕ್ಕೆ.
ಹೋದ್ರ ಹೋಗ್ಲಿ, 5 ಲಕ್ಷ ಬಹಳ ಚಲೋ ಮಾತಾಡ್ತಾರ ನಾವು ಕೇಳಿವಿ, ಅದಕ್ಕೆ ನೀವು ಬರ್ರಿ, ನಿಮ್ಗೆ 5 ಲಕ್ಷ ರೂಪಾಯಿ ನಾವು ಫ್ರೀ ನಾವು ವ್ಯವಸ್ಥೆ ಮಾಡ್ತೀವಿ, ಒಟ್ಟು ನಮ್ಮ ಊರೊಳಗೆ ಬಂದು ಕಾರ್ಯಕ್ರಮ ಮಾಡಿ. ಬಂದ್ರು, ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಎಲ್ಲ ಸಭೆ ಸಿದ್ಧ ಆಗಿತ್ತು, ಲಕ್ಷಾಂತರ ಜನ ಕುಂತ್ಕೊಂಡಿದ್ರು. ಇವ್ರ ಪಾಳೆ ಬಂತು ಉಪನ್ಯಾಸಕರದು. ಉಪನ್ಯಾಸಕರು ಏನ್ ಮಾಡ್ತಾರಂದ್ರ ಶ್ರೀ ಗಣೇಶ ನಮಃ ಅಂತ ಹೇಳಿ ಶುರು ಮಾಡಿದ್ರು. ವೇದಿಕೆ ಮೇಲಿರುವಂತವರೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ ಇನ್ಮೇಲೆ ನನ್ನ ಉಪನ್ಯಾಸವನ್ನು ಪ್ರಾರಂಭ ಮಾಡ್ತೇನೆ ಅಂತ ಹೇಳಿ ಶುರು ಮಾಡಿದ್ರು. ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳಿದ್ರು ಅವರು. ನಾ ಮಾತಾಡೋದು ನಿಮ್ಮೆಲ್ಲರಿಗೆ ತಿಳಿಯಾಕತ್ತಿದ್ರಿ? ನಾ ಮಾತಾಡೋದು ನಿಮ್ಮೆಲ್ಲರಿಗೆ ತಿಳಿಯಾಕತ್ತಿದ್ದೆ? ಹೆಂಗ್ ಕೇಳಿದ್ರು, ಹಿಂಗ ಅವ್ರು ಕೇಳಿದ್ರು. ಅವಾಗ ಎಲ್ಲರೂ ತಿಳಿತೈತಿ, ತಿಳಿಯಾಕತ್ತಿದ್ ಭಾರಿ ಐತಿ, ಏ ಭಾರಿ ಮಾತಾಡ್ತಿರತ್ತ ನಮ್ಗೆ ತಿಳಿಯಾಕತ್ತಿ ಮಾತಾಡೋದು ಮಾತಾಡಂದ್ರ. ಅವಾಗ ಇವ್ರು ಏನ್ ಮಾಡಿದ್ರ, ಎಲ್ಲ ತಿಳಿದವ್ರು ನಾ ಏನ್ ಮಾತಾಡೋದಿತ್ತು, ಜೈ ಮಂಗಲಂ ಜೈ ನಮ ಪಾರ್ವತಿ ಅಂತ ಉಪನ್ಯಾಸ ಮುಗಿಸ್ಬೇಕು. ಈಗ ಇವರು ಅಂದ್ರು ಅಲ್ಲ, 5 ಲಕ್ಷ ರೂಪಾಯಿ ಸುಮ್ಮನೆ ಲುಕ್ಸಾನ ಅಂದ್ರು. ಆಯ್ತು, ಇವ್ರು ಊರಾಗ ಒಂದಿಷ್ಟು ಮಂದಿ ಹಿಂಗಿರ್ತಾರಲ್ಲ, ಊರಾಗ ಬಹಳ ಚಾಬಾದಿರ್ತಾರೆ, ಒಂದಿಷ್ಟು ಪಂಚರಾಗಿರ್ಬೋದು, ಹಿರಿಯರಾಗಿರ್ಬೋದು. ಅವ್ರು ಮತ್ತೊಂದು ಐಡಿಯಾ ಮಾಡ್ರಿ, ಏನ್ ಮಾಡ್ರಿ ಅಂದ್ರ, ಏ ಸರ್ ಅವ್ರು ಹಂಗ ಮಾಡಲ್ಲ, ಮತ್ತೊಂದು ಕಾರ್ಯಕ್ರಮ ಮಾಡೋನು, ನಾವು ಊರಾಗೆಲ್ಲ ಪಟ್ಟಿ ಹಾಕೋನು, ಪಟ್ಟಿ ಹಾಕಿ 5 ಲಕ್ಷ ರೂಪಾಯಿ ಗೊಳೆ ಮಾಡೋನು, ಆದ್ರೂ ಸಹಿತ ಅವ್ರು ಬಿಡೋದಲ್ಲ, ಅವ್ರು ಹೆಂಗ ಮಾತಾಡ್ತಾರೆ ನೋಡೇ ಬಿಡುದು. ಮತ್ತೊಮ್ಮೆ ಆದ್ರು ನಿಮ್ಮ 5 ಲಕ್ಷ ರೂಪಾಯಿ ಫ್ರೀ ನಾವು ಕೊಡ್ತೀವಿ, ನೀವು ದಯಮಾಡಿ ಮತ್ತೊಮ್ಮೆ ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಮಾತಾಡ್ರಿ ಅಂತ. ಅವಾಗ ಇವ್ರು ಏನ್ ಮಾಡಿದ್ರು, ಹಿರಿಯರೆಲ್ಲ ಕೂಡಿದ್ರು, ವಿಚಾರ ಮಾಡಿದ್ರು, ಏ ಮಾನ್ಯ ನಾವು ಮಾತಾಡ್ತೀವಿ ಅಂತ ಕೇಳಿದಾಗ ನಮಗ್ ತಿಳಿತೈತೆ ಅಂತ ಹೇಳಿದ್ರು. ನಾವು ಈ ಸರಿ ಹಂಗ ಹೇಳೋದು ನಮಗ್ ತಿಳಿಯಂಗಿಲ್ಲ ಅಂತ ಹೇಳೋದು ಮಾತಾಡ್ತಾರೆ. ಆಯ್ತು, ಬಂದ್ರು ಮತ್ತೆ ಸೇಮ್ ಶ್ರೀ ಗಣೇಶ ಎಂಬ ಶುರು ಮಾಡಿದ್ರು. ಯಥೇ ಯಥಾ ಪ್ರಕಾರವಾಗಿ ಅವರೊಂದು ಅದೊಂದು ಪದ್ಧತಿ, ನಾ ಮಾತಾಡೋದು ನಿಮ್ಗೆ ತಿಳಿದಿದೆ ಅಂತ ಮತ್ತೆ ಕೇಳಿದ್ರು. ಅವಾಗ ಅವ್ರು ಮತ್ತೆ ಮೀಟಿಂಗ್ ಮಾಡ್ಕೊಂಡಿದ್ರು. ಅವಾಗ ಏನ್ ಮಾಡಿದ್ರ, ಏ ನಮ್ಗೆ ತಿಳಿಯವಾತ್ರಿ ಅಂತ. ಅಷ್ಟಲ್ಲ, ಆಯ್ತು, ಇವ್ರೇನ್ ಅನ್ಬೇಕು ಉಪನ್ಯಾಸಕರು, ಮಾರಾಯ ನಾ ಹೇಳಿದ್ ನಿಮಗ್ ತಿಳಿಲಿಕ್ಕ ನಿಮ್ ಮುಂದೆ ಏನ್ ಹೇಳೋದು, ಜಯ ಮಂಗಲ ಅಂತ ಹೇಳಿದ್ರು. ಇಂಥ ಪ್ರಸಂಗಗಳು ಬಹಳ ನಡೀತಾವ. ಅಷ್ಟಕ್ಕೂ ಸುಮ್ಮನೆ ನಮ್ಮ ಮಂದಿ. ಮತ್ತೆ 5 ಲಕ್ಷ ರೂಪಾಯಿ ಹೋದ್ರೆ ಹೋಗ್ಲಿ, ಒಂದ್ ಐಡಿಯಾ ಮಾಡೋನು, ಅರ್ಧ ಜನ ಗಂಡ್ಮಕ್ಳು ಅದೀವಿ, ಅರ್ಧ ಜನ ಹೆಣ್ಮಕ್ಳು ಅದೀವಿ. ನಾವೇನ್ ಮಾಡೋದು ಅಂದ್ರ ಅವ್ರು ಬಂದು ಶುರು ಮಾಡಿ ನಾವು ಹೇಳೋದು ತಿಳಿತೈತೆ ಅಂತ ಕೇಳಿದಾಗ ಅರ್ಧ ಮಂದಿ ತಿಳಿತೈತೆ ಅನ್ನೋ, ಅರ್ಧ ಮಂದಿ ತಿಳಿಯಂಗಿಲ್ಲ, ಹೆಂಗ್ ಮಾಡ್ತಾರೆ ನೋಡೋದು ಅಂತೀವಿ. ಊರಾಗ ಮಂದಿ ಭಾರಿ ಇರ್ತಾರೆ. ಅವಾಗ ಆಗ್ಲಂತೆ ಮತ್ತೆ ಬಟ್ಟೆ ಹಾಕಿದ್ರು, ಮತ್ತೆ ಅವ್ರನ್ನ ಹೋಗಿ ಆಹ್ವಾನ ಕೊಟ್ರು. ಬಂದು ಇನ್ನೇನ ಸ್ಟೇಜ್ ಮೇಲೆ ನಿಂತು ಎಲ್ಲರಿಗೆ ಸಭೆಯಲ್ಲಿರುವಂತ ವಂದಿಸಿ ನನ್ನ ಮಾತುಗಳನ್ನ ಶುರು ಮಾಡ್ತೇನೆ, ನಾನು ಮಾತಾಡೋದು ನಿಮ್ಗೆ ತಿಳಿತೈತೆ ಅಂತ ಕೇಳಿದಾಗ ಮೊದಲ ಪೂರ್ವ ನಿರ್ಧಾರ ಮಾಡ್ಕೊಂಡಿರುವಂತೆ ಒಂದಿಷ್ಟು ಜನ, ಅರ್ಧ ಜನ ತಿಳಿತೈತೆ ಅಂದ್ರು, ಇನ್ನು ಅರ್ಧ ಜನ ತಿಳಿಯಂಗಿಲ್ಲ ಅಂತ ಹೇಳಿದ್ರು. ಅವಾಗ ಹುಡುಗರು ಹಿಡಿದ್ರು, ಆದ್ರೆ ಈ ಉಪನ್ಯಾಸಕರು, ಪ್ರವಚನಕಾರರು ಸಾದಾ ಇರಂಗಿಲ್ಲ. ಯಾಕಂದ್ರ ನಾವು ಒಂದೇ ನೀರು ಕುಡಿದಿದ್ದು ನಮ್ಮ ಊರಂದ ಅಷ್ಟ. ಯಾಕಂದ್ರೆ ಅವ್ರು ಇಷ್ಟಂದ್ರ ಸಾಮಾನ್ಯ ಜ್ಞಾನ ಹಿಂಗಿರುತ್ತಲ್ಲ, ಒಂದ ಊರ ನೀರು ಕುಡಿದ್ರಂಗ ಅವ್ರು ಅನೇಕ ಕಡೆಗಳು ತಿರುಗಾಡಿರ್ತಾರೆ. ಯಾಕಂದ್ರ ಕೋಶ ಓದಿ ನೋಡ್ಬೇಕಂತ, ದೇಶ ಸುತ್ತಿ ನೋಡ್ಬೇಕಂತ. ಅಂತವರೆಲ್ಲರೂ ಪ್ರವಚನಕಾರರು, ಉಪನ್ಯಾಸಕರು, ಮಾತುಗಾರರು ಏನ್ ಮಾಡ್ತಾರೆ, ಅನೇಕ ಜನ ಅನೇಕ ಊರುಗಳನ್ನು ಸುತ್ತಾಕ ಬಂದಿರ್ತಾರೆ. ಅವರು ಇಷ್ಟು ಹುಷಾರಿರ್ತಾರಲ್ಲ, ಇವ್ರು ಅರ್ಧ ಜನ ತಿಳಿತೈತಿ, ಅರ್ಧ ಜನ ತಿಳಿಯಂಗಿಲ್ಲ ಅಂದಾಗ ಏನ್ ಮಾಡ್ತಾರಂದ್ರ, ಯಾರಿಗೆ ತಿಳಿದಿಲ್ಲ ನೋಡು, ಅವರು ತಿಳಿದವ್ರು ಕೂಡ ಕೇಳ್ಕೊಂಡ್ಬಿಡ್ರಿ, ಜೈ ಮಂಗಲಂ ಜೈ ರಾಮಪ್ಪ. ಇಂಥ ಪ್ರಸಂಗಗಳು ಬಹಳ ಬರ್ತಾವ. ಆದ್ರೆ ನಮಗೆ ಇವತ್ತು ಒಂದು ಭಾಗ್ಯ ಏನಂದ್ರ, ನಮ್ಮದು ನಿಮ್ಮದು ಎಲ್ಲರ ಭಾಗ್ಯ ಏನಂದ್ರ, ಇಂಥ ಅದ್ಭುತವಾಗಿರುವಂತಹ ಸಾಹಿತಿಗಳು ಸಿಕ್ಕಿ ನಮ್ಮ ಮುಂದೆ ಒಂದು ಗಂಟೆ ಮಾತಾಡ್ತಾರಂದ್ರೆ ಇದಕ್ಕಿಂತ ಭಾಗ್ಯ ನಮಗೇನಿಲ್ಲ. ಅನೇಕ ಜನ ರೊಕ್ಕದ ಸಲುವಾಗಿ ಮಾತಾಡೋರು ಬಹಳ ಜನ ಅದಾರ. ನಮ್ದು ಫ್ರೀ ಅಂತ ಹೇಳಿ ಬಂದು ರೊಕ್ಕ ತಗೊಂಡು ಹೋಗೋರು ಬಹಳ ಜನ ಅದಾರ. ಸಾಹಿತ್ಯ ಸೇವೆಯನ್ನು ಮಾಡಿ ನೂರಾರು ಪುಸ್ತಕಗಳನ್ನು ಬರೆದು ಮುಂದೆ ಬರುವಂತಹ ಪೀಳಿಗೆಗೆ ಮಾರ್ಗದರ್ಶನ ಮಾಡುವಂತಹ ಒಬ್ಬ ಸಾಹಿತಿಗಳು ನಮ್ಮ ಎದುರಿಗೆ ಕುಂತಾರಂದ್ರೆ ಅದೆಷ್ಟು ನಮ್ಮ ಭಾಗ್ಯ ಇರಬೇಕು. ಅವ್ರ ಪುಸ್ತಕಗಳು ಬಹಳ ಚಲೋ ಅದಾವ, ಓದ್ರಿ, ನಾವಂದ್ರೆ ಓದಿದ್ವಿ. ಇವತ್ತು ಶಿಕ್ಷಕರ ದಿನಾಚರಣೆ ಅಂತ ಹೇಳಿ ನಾವೆಲ್ಲರೂ ಶಿಕ್ಷಕರು ಕೂಡಿವಲ್ಲ, ಒಂದು ಪ್ರಸಂಗ ನಡೀತಂತೆ. ಶಿಕ್ಷಕರಂದ್ರೆ ಏನು? ಹಿಂಗ ಗೌರ್ಮೆಂಟ್ ಒಂದು ಎಕ್ಸಾಮ್ ಇರ್ತೈತಿ, ಎಕ್ಸಾಮ್ ಬರೆದು ಅಪಾಯಿಂಟ್ಮೆಂಟ್ ಆಗಿ ಶಾಲೆ ಒಳಗ ಅವರ ಶಿಕ್ಷಕ ಅಂತ ಹೇಳಿ ಜಾಯಿನ್ ಆದ್ರು ಅಂದ್ರೆ ಶಿಕ್ಷಕ, ಹೌದಾ? ಸತ್ಯವಾಗಿರುವಂತ ಶಿಕ್ಷಕರು ಇವರೆಲ್ಲ. ಹಿಂಗ್ ಬಹಳ ಜನ ಅದಾರ, ಬಹಳ ಜನ ಅದಾರ. ಆದ್ರೆ ನಮ್ಮ ಭಾಗ್ಯ ಇಲ್ಲಿದ್ದವ್ರು ಯಾರು ಹಂಗಿಲ್ಲ ಗೊತ್ತೈತಿ, ಯಾರಿಲ್ಲ ಹಂಗ. ಬರೇ ಅಪಾಯಿಂಟ್ಮೆಂಟ್ ಆಗಿ ಮನ್ಯಾಗ ಕೂತು ಪಗಾರ ತಗೊಳ್ಳೋದು ಎಷ್ಟು ಜನ ಇಲ್ಲ, ನಿಮ್ಗೆ ಗೊತ್ತಿರ್ತೈತಿ. ತಮ್ಮ ಬದಲಿಗೆ ತಾವು ಪಾಠ ಮಾಡಕ್ ಬರ್ಲಾರ್ದಕ್ಕೆ ಇನ್ನೊಬ್ಬರನ್ನ ಕಳಿಸಿ ತಮ್ಮ ಪಗಾರದೊಳಗೆ ಅರ್ಧ ಪಗಾರ ಅವ್ರಿಗೆ ಕೊಟ್ಟು ಅವ್ರ ಕಡೆ ಪಾಠ ಮಾಡಿಸುವಂತ ಶಿಕ್ಷಕರು ಎಷ್ಟಿಲ್ಲ ಜಗತ್ತಿನೊಳಗ. ಶಿಕ್ಷಕ ಅಂದ್ರೆ ಸಿಕ್ಕ ಸಿಕ್ಕ ಕಡೆಯಿಂದ ಕಲಿಯುವ ಶಿಕ್ಷಕ, ಸಿಕ್ಕ ಸಿಕ್ಕ ಕಡೆಯಿಂದ ಏನನ್ನು ಸಿಗತೈತೋ ಅದೆಲ್ಲವನ್ನು ಕಲಿಯುವಂತ ಶಿಕ್ಷಕ. ಸಿಕ್ಕ ಸಿಕ್ಕವ್ರು ಹಿಡಿದು ಯಾರು ಕಲಿಸ್ತಾರೆ ಅವ್ರು ಶಿಕ್ಷಕ. ಬರೀ ಕಲಿತನಂತ ಬಂದವ್ರಿಗೆ ಅಷ್ಟೇ ಕಲಿಸೋದಲ್ಲ. ಅವಾಗಿನ ಕಾಲಕ್ಕೆ ಒಂದು ಕಾಲ ಇತ್ತು. ಹಿಂದಿನ ಕಾಲದೊಳಗೆ ಏನಂದ್ರೆ ಗುರುಕುಲ ಪದ್ಧತಿಗಳಿತ್ತು. ನಾವು ಈಗ ಗುರುಕುಲದಲ್ಲೇ ಪಾಠ ಮಾಡ್ತಿರೋದ್ರಿಂದ ಗುರುಕುಲ ಅಂದ್ರೆ ಯಾವ ಶಿಷ್ಯ ಬಂದು ಗುರುಗಳ ಪಾದಕ್ಕೆ ಬಿದ್ದು, ಗುರುಗಳೇ ನನ್ನನ್ನು ನಿಮ್ಮ ಶಿಷ್ಯನಾಗಿ ಸ್ವೀಕಾರ ಮಾಡ್ರಿ, ನನ್ನ ಸೇವೆಯನ್ನ ನೀವು ಪರಿಗಣಿಸಿ ನನಗೆ ಪಾಠವನ್ನು ಬೋಧಿಸಿ ನನ್ನ ಉದ್ಧಾರ ಮಾಡ್ರಿ ಅಂತ ಹೇಳಿದಾಗ ಅವರು 1 ವರ್ಷ, 2 ವರ್ಷ, 3 ವರ್ಷ ತಮಗ ತೃಪ್ತಿ ಆಗುವವರೆಗೆ, ತಮಗ ಇವನಿಗೆ ಪಾಠ ಹೇಳ್ಬೇಕಪ್ಪ ಅನ್ನುವಂತ ಇಚ್ಛೆ ಬರುವವರೆಗೂ ಒಂದ್ ಕಡೆ ಸೇವೆ ಮಾಡಿಸ್ಕೊತಿದ್ರು. ಆವಾಗಿನ ಕಾಲದ ಗುರುಕುಲ ಪದ್ಧತಿ ಇದು. ಆದ್ರ ಇವಾಗಿನ ಕಾಲಕ್ಕೆ ಹಿಂಗೈತಲ್ಲ, ಒಂದಷ್ಟು ಅಪ್ಡೇಟ್ ಆಗೈತಿ. ನಾವು ಫೋನ್ ಹೆಂಗ ಅಪ್ಡೇಟ್ ಕೇಳ್ತೈತಿ, ಅಪ್ಡೇಟ್ ಮಾಡ್ತೀವಿ, ಹಾಗೆ ಈಗಿನ ಶಿಕ್ಷಣ ಪದ್ಧತಿ ಅಪ್ಡೇಟ್ ಆಗೈತಿ. ಬರೇ ಬಂದು ನನಗೆ ಕಲಿಸ್ಲಿ ಅನ್ನೋರು ಅಷ್ಟೇ ಕಲಿಸಂಗಿಲ್ಲ. ನಮ್ಮಲ್ಲಿ ಶಿಕ್ಷಕರು ಇಂಥವ್ರು ಅದಾರಲ್ಲ, ನಮ್ಮ ಶಿಕ್ಷಕರು ನೋಡೋದು ಹೆಮ್ಮೆ ಆಗುತ್ತೆ. ಯಾಕಂದ್ರ ಸಾಲಿ ಬಿಟ್ಟು ಮನ್ಯಾಗ ಕೂತ ಅವ್ರು ಹೆಡ್ ಮಾಸ್ಟರ್ ಹೋಗಿ ಹೊತ್ಕೊಂಡ್ ಒಂದು ಸಾಲಿ ಕಲಿಸುವಂತ ಕೆಪಾಸಿಟಿ ಶಿಕ್ಷಕರು ಮಾಡ್ತಾ ಇದ್ದಾರೆ ಜಗತ್ತಿನ. ಬೇರೆ ಯಾರೇ ಇಲ್ಲ, ಯಾರೇ ಇಲ್ಲ.
ಅದಕ್ಕೆ ಶಿಕ್ಷಕರಂದ್ರ ಬಹಳ ಅದ್ಭುತವಾಗಿರುವಂತ ಸಾಮರ್ಥ್ಯವನ್ನು ಹೊಂದಿರುವಂತವ್ರು. ಅನೇಕ ಕಡೆಗಳು ನಾವು ಫ್ಯಾಕ್ಟ್ರಿಗಳು ನೋಡಿರ್ತೀವಿ. ಫ್ಯಾಕ್ಟ್ರಿ ಅಂದ್ರೆ ಇದು ಮೈಕ್ ತಯಾರು ಮಾಡೋದು ಫ್ಯಾಕ್ಟ್ರಿ ಇರ್ತದೆ, ಮೈಕ್ ತಯಾರು ಮಾಡೋದು ಫ್ಯಾಕ್ಟ್ರಿ ಇರ್ತದೆ. ಆದ್ರ ತಯಾರು ಮಾಡಿರುವಂತ ಮೈಕ್ ಒಂದಿಷ್ಟು ದಿನ ಆದ್ಮೇಲೆ ಇದು ಮೈಕ್ ಹಾಳಾಗ್ತೈತಿ, ಬಂದ್ ಬಿಡ್ತೈತಿ, ಇದನ್ನು ಹೋಗಿ ತಿಪ್ಪೆ ಒಯ್ತದೆ. ಇನ್ನೊಂದಿಷ್ಟು ಫ್ಯಾಕ್ಟ್ರಿಗಳು ಇರ್ತಾವಲ್ಲ, ಇನ್ನು ಟೇಬಲ್ ತಯಾರು ಮಾಡು, ಸಕ್ಕರೆ ತಯಾರು ಮಾಡು, ಇವೆಲ್ಲ ಅಂದ್ರೆ ಕ್ಷಣಿಕ. ಆದ್ರೆ ನಮ್ಮ ಮುಂದೆ ಕುಂತಿರುವಂತ 500 ಜನ ಫ್ಯಾಕ್ಟ್ರಿಗಳು ಇಂಥವಲ್ಲ, ಜಗತ್ತಿನಲ್ಲಿ ಎಂದೂ ಹಾಳಾಗಲಾರಂತ ವಸ್ತುಗಳು ತಯಾರು ಮಾಡ್ತಾರೆ. ಜಗತ್ತಿನಲ್ಲಿ ಎಂದೂ ಹಾಳಾಗಂಗಿಲ್ಲ. ಒಂದು ಸಾರಿ ಪ್ರಾಡಕ್ಟ್ ಹೊರಗೆ ಬಂತು ಅಂದ್ರೆ ನಿಮ್ಮ ಹೆಸರನ್ನು ಬೆಳೆಸೋದು ಅಷ್ಟೇ ಅಲ್ಲ, ನಿಮ್ಮ ಕೀರ್ತಿ ಪತಾಕೆಯನ್ನು ಹಾರಿಸುವಂತ ಶಿಷ್ಯರನ್ನು ತಯಾರು ಮಾಡುವ ಕೆಪಾಸಿಟಿ ಶಿಕ್ಷಕರನ್ನು ಬಿಟ್ಟು ಬೇರೆ ಯಾರಿಗೇ ಇಲ್ಲ. ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಮಹೋಲೋಕ, ಜನೋಲೋಕ, ತಪೋಲೋಕ ಅಂತ ಹೇಳಿ 7 ಲೋಕಗಳ ಮೇಲೆ, ಆಮೇಲೆ ಅತಳ, ವಿತಳ, ಸುತಳ, ತಳಾತಳ, ರಸಾತಲ, ಮಹಾತಲ, ಪಾತಾಳ ಅನ್ನುವಂತ 7 ಲೋಕಗಳ ಕೆಳಗ ಒಟ್ಟಿನಲ್ಲಿ 14 ಲೋಕಗಳಲ್ಲಿ ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯಾಲಂಕಾರ, ನಾಟಕ, ಗಾನ, ಕವಿತ್ವ, ಕಾಮಶಾಸ್ತ್ರ, ದ್ಯೂತ, ನೈಪುಣ್ಯ, ದೇಶ, ಭಾಷಾ ಜ್ಞಾನ, ಲಿಪಿಕರ್ಮ, ವಾಚನ, ಸಮಸ್ತಾವಧಾನ, ಸ್ವರಶಾಸ್ತ್ರ, ಶಕುನ, ಸಾಮುದ್ರಿಕ, ರತ್ನ, ಪರೀಕ್ಷಾ, ಅಶ್ವಲಕ್ಷಣ, ಗಜಲಕ್ಷಣ, ಮಲ್ಲವಿದ್ಯಾ, ಪಾಕಕರ್ಮ, ದೋಹಳ, ಗಂಧವಾದ, ಧಾತುವಾದ, ಖಣಿವಾದ, ರಸವಾದ, ಅಗ್ನಿಸ್ತಂಭ, ಜಲಸ್ತಂಭ, ವಾಯುಸ್ತಂಭ, ವಸ್ಯಾಕರ್ಷಣ, ಮೋಹನ, ವಿದ್ವೇಷಣೋಚ್ಚಾಟನ, ಮಾರಣ, ಕಾಲವಂಚನ, ವಾಣಿಜ್ಯ, ಪಾಶುಪಾಲ್ಯ, ಕೃಷ್ಯಾಸವ, ಕರ್ಮ, ಲಾವಕ, ಯುದ್ಧ, ಮೃಗಯ, ರತಿಕೌಶಲ, ವಶ್ಯಕರಣಿ, ದ್ಯೂತಕರಣಿ, ಚಿತ್ರ, ಲೋಹ, ಪಾಷಾಣ, ಮೃದ್ದಾರ, ಮೇರು, ಚರ್ಮಾಂಬರ, ಕ್ರಿಯಾ, ಚೌರ್ಯೌಷಧ ಸಿದ್ಧಿ, ಮಂತ್ರ ಸಿದ್ಧಿ, ಪರವಂಜನ, ದೃಷ್ಟಿವಂಜನ, ಅಂಜನ, ಜಲಪ್ಲವನ, ವಾಕ್ಸಿದ್ಧಿ, ಗುಟಿಕಾ ಸಿದ್ಧಿ, ಪಾದುಕಾ ಸಿದ್ಧಿ, ಇಂದ್ರಜಾಲ, ಮಹೇಂದ್ರಜಾಲಾದಿ 64ಗಳನ್ನು ಕಲಿಸುವಂತ ಕೆಪಾಸಿಟಿ ಶಿಕ್ಷಕರು. 64 ವಿದ್ಯೆಗಳನ್ನ ಕಲಿಸುವಂತ ಕೆಪಾಸಿಟಿ ಬೇರೆ ಯಾರಿಗೂ ಇರಕ್ಕೆ ಸಾಧ್ಯ ಇಲ್ಲ. ಒಂದಕ್ಷರಂ ಕಲಿಸಿದಾತಂ ಗುರು. ಬರೀ ಒಂದೇ ಒಂದು ಅಕ್ಷರ ಕಲಿಸಿದ್ರು ಅವರನ್ನ ಗುರು ಅಂತ ಹೇಳಿ ಪರಿಗಣನೆ ಮಾಡಬೇಕು ಅಂತ ಹೇಳಿ ನಮ್ಮ ಶಾಸ್ತ್ರ ಹೇಳ್ಕೊಂಡು ಬರ್ತವೆ. ನಾವು ಇಲ್ಲಿವರೆಗೆ ಇವತ್ತಿನ ದಿನಾಚರಣೆ ಆಯ್ಕೆ ಮಾಡ್ಕೊಂಡಿವಂದ್ರೆ ಎಂತ ಮಹಾನ್ ವ್ಯಕ್ತಿ ಇರಬೇಕು ನೋಡಿ ಅವರು. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಎಂತ ಅದ್ಭುತವಾಗಿರುವಂತಹ ವ್ಯಕ್ತಿ ಇರಬೇಕು. ಅಲ್ಲ, ನಾವು ಎಷ್ಟು ಜನ ಬಯಕೆ ಮಾಡ್ತೀವಿ, ನಮ್ಮ ಬರ್ತಡೇ ಇದ್ದ ದಿನ ನಮಗೆ ಯಾರೋ ವಿಶ್ ಮಾಡಿಲ್ಲ ಅಂತ ಹೇಳಿ 3 ತಿಂಗಳ ಅವರಿಗೆ ಮಾತು ಇಂಥ ಪ್ರಸಂಗದೊಳಗ ಯಾರೋ ನಮ್ ಗೆಳೆಯರು ಬಂದು ನಮಗೊಂದು ಕೇಕ್ ತಂದು ನಮಗೆ ಕೇಕ್ ಕಟ್ ಮಾಡಿಸ್ಲಿಲ್ಲ ಅಂತ ಹೇಳಿ ಅವ್ರು ನೋಡಿ ಸಾಯದಂತ ಮಾತು ಬಿಡುವಂತ ಸಮಾಜದೊಳಗ ನನ್ನ ಬರ್ತಡೇಯನ್ನ ಸಮಸ್ತ ಶಿಕ್ಷಕರ ಹೆಸರಿನಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಂತಾರಲ್ಲಿ ಎಂತ ಮಹಾನುಭಾವರು, ಎಂತ ಮಹಾನುಭಾವರು. ಅಂತ ಮಹಾನುಭಾವರ ನಡೆಸಿಕೊಟ್ಟಿರುವಂತ ಮಾರ್ಗದಲ್ಲಿ ನಾವು ನಡೆಯಕತ್ತೀವಂದ್ರೆ ಅದ್ಭುತವಾಗಿರುವಂತ ಸಮಾಜ ನಿರ್ಮಾಣ ಆಗಲಿಕ್ಕೆ ಇದೇ ಕಾರಣೀಭೂತವಾಗ್ತದೆ. ಹಿಂದೊಂದು ಕಾಲಕ್ಕ ಪರಮಾತ್ಮ ವಿಚಾರ ಮಾಡಿದಂತ, ಈ ಜಗತ್ತಿನೊಳಗ ಒಂದು ಒಳ್ಳೆಯ ಅದ್ಭುತವಾಗಿರುವಂತ ಒಂದು
ಏನಂದ್ರ
ತಾಲೂಕಾ ಮಟ್ಟದ ಶಿಕ್ಷಕ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರ ಸನ್ಮಾನ ಸಮಾರಂಭದ ದಿವ್ಯ ಸಾನ್ನಿಧ್ಯ ಸುಶೀಲ ಶಾಸ್ತ್ರಿಗಳು, ಪ್ರಾಚಾರ್ಯರು, ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ವೇದಗಮ ಸಂಸ್ಕೃತ ಪಾಠಶಾಲೆ ಯಡೂರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿದ ಸಲುವಾಗಿ ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ನಗರದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನ ಸನ್ಮಾನ ಶ್ರೀ ಭರತಗೌಡ ಅರಗೌಡ ಕಾಗೇರಿ ವಹಿಸಿಕೊಳ್ಳಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ.